ಸರ್, ಅದೇ ನಮ್ಮ ಸಂಘದಲ್ಲಿ ತುಂಬ ಗಲಾಟೆ ಆಯಿತು ಬೆಳಿಗ್ಗೆ.
ಏನು ಗಲಾಟೆಮ್ಮ? ಯಾವ ಸಂಘ ಅದು?
ಏನು ಧರ್ಮಸ್ಥಳದ್ದು.
ಏನಾಯ್ತಮ್ಮ?
ಅದೇ ಅವರು ತಿನ್ನಕ್ಕೆ ಅನ್ನನೂ ಇಲ್ಲ ಮನೇಲಿ, ಗಂಡ ಬಿಟ್ಟು ಹೋಗೋರೆ, ಮಗ ಬಿಟ್ಟು ಹೋಗೋನೆ ಅಂತ ಹೇಳಿ ತುಂಬ ಇದು ಮಾಡಿದರು. ಆಮೇಲೆ ನಮ್ಮ ಸಂಘದಲ್ಲಿ ಎಲ್ಲರೂ ಕಟ್ತಾ ಇದ್ದಾರೆ, ಅವ್ರು ಒಬ್ರದ್ದು 3 ದಿನದಿಂದ 3 ವಾರದಿಂದ ಕಟ್ತಾ ಇಲ್ಲ ಅವರು ಅಮೌಂಟು.
ಯಾರು?
ಈಗ ಅವ್ರ ಪರಿಸ್ಥಿತಿ ನಮ್ಮ ಮೆಂಬರು.
ಹಾಂ, ಮೆಂಬರ್, ಓಕೆ. ಹಾಂ.
ಆಮೇಲೆ ಅವ್ರ ಪರಿಸ್ಥಿತಿ ಹಾಗೆ ಐತಲ್ಲ ಅಂತ ನಾನು ಕೇಳಕ್ಕೆ ಹೋಗಿಲ್ಲ. ಇವತ್ತು ಮೀಟಿಂಗ್ ಮಾಡಿಬಿಟ್ಟು ನೀವೇ ಕರ್ಕೊಬಂದು ಸೇರ್ಸಿದ್ದವ್ರಿಗೆ ನೀವು ಕೊಡಬೇಕು ಅದು ಇದು ಅಂತ ತುಂಬ ರಗಳೆ ಮಾಡಿದರು. ಅದಕ್ಕೆ ನಾನಂದೆ, ಕರ್ಕೊಬಂದು ಸೇರ್ಸಿದ್ದಕ್ಕೆ ನನ್ನ ಮೇಲೇ ಜವಾಬ್ದಾರಿ ಹಾಕಿಬಿಟ್ರೆ ಹೆಂಗೈತದೆ, ನಾನು ನಮ್ಮ ಮನೆಯವರಿಲ್ಲ, ನಮ್ಮ ಮಗನೂ ಬಿಟ್ಟು ಹೋಗೋನೆ, ಪರಿಸ್ಥಿತಿ ಎಲ್ಲ ಗೊತ್ತು. ನಾವು ಒಂದು ಆಶಾ ವರ್ಕರಾಗಿ ವರ್ಕ್ ಮಾಡ್ತಾ ಇದ್ದೀವಿ, ಆ ಬರೋ ಸ್ಯಾಲ್ರಿನಲ್ಲಿ ಒಂದೊಂದು ಸ್ವಲ್ಪ ಆಗಿ ಅಡ್ಜಸ್ಟ್ ಮಾಡಿ ಕಟ್ತಾ ಇದ್ದೀನಿ, ನೀವು ಹಂಗೆ ಮಾಡ್ತಾ ಇದ್ದೀರಲ್ಲ ಅಂತ ಅಂದೆ.
ಇಲ್ಲ
ಅದಕ್ಕೆ ಮನೆಗೆ ಹೋದ್ವಿ ಸರ್. ಮನೆಗೆ ಹೋಗಿ ಅವ್ರಿಗೆ ಬನ್ನಿ, ಮನೆಗೆ ಹೋಗಿ ಅವ್ರಿಗೆ ಕೇಳಿದ್ವಿ, ಹಿಂಗೆ ನೀವು ಸಂಘ ತಗೊಂಡಿದ್ದೀರಲ್ಲ, ನನ್ನ ಮೇಲೆ ನನಗೆ ಇದು ಮಾಡ್ತಾ ಇದ್ದಾರೆ, ಎಲ್ಲರೂ ಸೇರ್ಸಿದ್ದೀರಾ ಅಂತ.
ಹಾಂ,
ಈಗ ನೀವು ಒಂದೊಂದು ಸ್ವಲ್ಪ ಎಷ್ಟೈತದೆ ಅಷ್ಟು ಕಟ್ಕೊಂಡು ಹೋಗಿ ಅಂತ ಅಂದೆ. ಅವರು ನಮ್ಮ ಮನೇಲಿ ಊಟಕ್ಕೂ ಗತಿ ಇಲ್ದಂಗೆ ಆಗೈತೆ, ನನ್ನ ಮಗ ಬಿಟ್ಟು ಹೋಗೋನೆ, ನನ್ನ ಗಂಡ ಇಲ್ಲ ಬಿಟ್ಟು ಹೋಗೋನೆ, ನೀವು ಹಂಗೆ ಮಾಡ್ತಾ ಇದ್ದೀರಲ್ಲ, ನಾನೇ ಸತ್ತು ಹೋಗ್ಬಿಡ್ತೀನಿ ಅಂತ ವೇಲ್ ಹಾಕಿದ್ರಲ್ಲ, ವೇಲು ಕುತ್ತಿಗೆಗೆ ಕಟ್ಕೊಬಿಟ್ರು ಗಟ್ಟಿಯಾಗಿ. ಆಮೇಲೆ ಬಿಡಿಸಿ ಏನೋ ಮಾಡಿ ಹಂಗೆಲ್ಲ ಮಾಡ್ಕೋಬೇಡಿ ಅಂತ ನನಗೆ ಸಖತ್ ಬೇಜಾರಾಗೋಯ್ತು, ಸುಮ್ಮನೆ ಆಗ್ಬಿಟ್ಟೆ. ಈಗ ನಾನೇ 4 ಜನಕ್ಕೆ ಎಕ್ಸ್ಪೀರಿಯನ್ಸ್ ಥರ ಮಾತಾಡ್ಬಿಟ್ಟು ಆಶಾ ವರ್ಕರ್ ಆಗಿ ಅವ್ರಿಗೆ ಪ್ರಾಣ ಕಳ್ಕೊಳ್ಳೋ ಥರ ಐತಲ್ಲ ಅಂತ ಬೇಜಾರಾಯ್ತು. ಆಮೇಲೆ ಚಾಕು ತಗೊಬಂದು ಚುಚ್ಕೋತೀನಿ ನಾನು, ನನ್ಗೆ ಐತಿಲ್ಲ ಅದು ಇದು ಅಂತ ಹೇಳ್ಬಿಟ್ಟು ಚಾಕುನು ಕಿತ್ ಮಡಗ್ದೆ. ಆಮೇಲೆ ನಡೀರಿ, ಇವತ್ತಿಂದಲ್ಲ ಇದು, ಮುಂದೆ ಮತ್ತೆ ಕೇಳ್ತಾರೆ, ನನ್ಗೆ ಇದು ಮಾಡ್ತಾರೆ, ನಡೀರಿ ಅಂತ ಸ್ಟೇಷನ್ ಕರ್ಕೊಂಡು ಹೋದೆ. ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡೋಣ ಅಂತ ಅವ್ರಿಗೆ ಹತ್ರ ಕೇಳಿದೆ, ಹಿಂಗೆಲ್ಲ ಸಮಸ್ಯೆ ಆಗೈತೆ ಸರ್ ನಮಗೆ, ಅವ್ರು ನೋಡಿದ್ರೆ ನೀವು ಕರ್ಕೊಬಂದು ಸೇರ್ಸಿದ್ರಿ ಇದು ಅಂತ ಹೇಳಿ ಎಲ್ಲರೂ ಸೇರ್ಸಿ ಲೋನ್ ಇದು ಮಾಡಿರೋದು ಹೆಬ್ಬೆಟ್ಟು ಕೊಟ್ಟು ನನ್ನ ಮೇಲೆ ಎತ್ತಾಕ್ತಾ ಇದಾರಲ್ಲ ಸರ್, ನಿಮ್ಮ ಹತ್ರ ನಾವು ಏನಾದರೂ ಒಂದು ಪರಿಹಾರ ಮಾಡಿಕೊಡಿ ಅಂತ ಅಂದರು. ಆಮೇಲೆ ಎಲ್ಲರೂ ಹಾಕ್ಬಿಟ್ಟು ಕಟ್ಟಿ ಅಮ್ಮ ಅಂತ ಅಂದರು. ಅದಕ್ಕೆ ನಾನಂದೆ, ಸರ್ ನಾನು ಒಂದು ಆಶಾ ವರ್ಕರೇ, ನಾನು ವರ್ಕ್ ಮಾಡೋದು ಅದು ಯಾವಾಗ ಬರ್ತದೆ ಸ್ಯಾಲ್ರಿ ಅದು ನೋಡಿಬಿಟ್ಟು ನಾನು ಎಷ್ಟೈತೆ ಅಷ್ಟು ಅಡ್ಜಸ್ಟ್ ಮಾಡಿ ಕಟ್ತಾ ಇದ್ದೀನಿ. ನನಗೂ ನನ್ನ ಹಸ್ಬೆಂಡ್ ಇಲ್ಲ, ಮಗ ಇಲ್ಲ, ಎಲ್ಲ ಬಿಟ್ಟು ಹೋಗೋರೆ. ಏನು ಎಷ್ಟು ಈಗ ತಗೊಳ್ಬಾರ್ದು, ತಗೊಂಡ್ಬಿಟ್ಟಿದ್ದೀನಿ ಎಲ್ಲ ಅಂತ ಒಂದೊಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕಟ್ತಾ ಇದ್ದೀನಿ. ಏನು ಮಾಡೋಣ, 4 ಜನ ಮಾತಾಡ್ತಾರಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ ನಾನೂ ಅಂತ ಅಂದೆ. ಹಂಗೆಲ್ಲ ಅಲ್ಲಿ ಅದಕ್ಕೆ ನಾನು ನಿಮ್ಮ ಹತ್ರ ಬಂದಿರೋ ಸರ್, ಏನಾದರೂ ಪರಿಹಾರ ಮಾಡಿಕೊಡಿ ನಮಗೆ ಅಂತ ಅಂದೆ. ಸರಿ ಆಯಿತು, ಅವರು SP ಅವ್ರು ಬಂದು ಸರಿ ಆಯಿತು, ಇವರದ್ದು ಕಂಪ್ಲೇಂಟ್ ಬರೆಸ್ಕೊಳ್ಳಿ ಒಂದು, ಅಂತ ಅಂದರು. ಕಂಪ್ಲೇಂಟ್ ಬರ್ಸಕ್ಕೆ ಹೋದೆ, ಅವ್ರಂದ್ರು ಎಲ್ಲರಿಗೂ ಸೈನ್ ಬೇಕು ಕಣಮ್ಮ, ನೀವು ಒಬ್ರು ಇಬ್ರದ್ದು ಆಗೋದಿಲ್ಲ, ನಿಮ್ಮ ತಲೆ ಮೇಲೆ ಚಪ್ಪಡಿ ಇದು ಎತ್ಕೊಳ್ಳಂಗಾಯ್ತದೆ, ಈಗ ನಿಮ್ಮ ಮೇಲೆ ಅದು ಹಾಕ್ಬಿಡ್ತಾರೆ, ನೀವು 3-4 ಜನ ಎಷ್ಟು ಜನ ಇದ್ದೀರಾ ಸಂಘದಲ್ಲಿ ಸದಸ್ಯರು, ಅವರು ಸಿಗ್ನೇಚರ್ ತಗೊಬಂದು ಅರ್ಜಿ ಬರ್ಕೊಡ್ತೀನಿ, ಅದು ಸ್ಟೇಷನ್ ಕೊಡಿ ಅಂತ ಅಂದರು. ಆಮೇಲೆ ನೀವು ಕಂಪ್ಲೇಂಟ್ ಮಾಡಿ ಹೋಗಿ, ನಾವು ಅವ್ರಿಗೆ SP ಗಳಿಗೆ ಕರೆಸ್ಬಿಟ್ಟು ಫೋನ್ ಮಾಡಿಬಿಟ್ಟು ವಿಚಾರಿಸ್ತೀವಿ, ಅವ್ರಿಗೇನು ಕ್ರಮ ತಗೋಬೇಕು ಹೇಳ್ತೀವಿ ಅಂತ ಅಂದರು. ನಾವು ಸರ್ LIC ಮಾಡಿಸಿದ್ದೀನಿ ನಾನು, ಅದು LIC bond ಕೊಟ್ಟಿಲ್ಲ, ಸಾಲ ಐತೆ ಅಂತ ಅಲ್ಲೇ ಇಟ್ಕೊಂಡವ್ರೆ. ಮತ್ತೆ ಅದು LICದು ನಂಬರ್ ಕೊಡಿ ಅಂತ ಇಸ್ಕೊಂಡೆ. ಎಲ್ಲ ನೋಡ್ತಾ ಇದ್ದೀನಲ್ಲ ಸರ್ ನಿಮ್ಮ ಚಾನೆಲ್ ಎಲ್ಲ ತುಂಬ ಲೈಕ್ ಆಯಿತು, ನಮ್ಗೆ ಖುಷಿ ಆಯಿತು, ನೀವು ನಮ್ಮ ಸಪೋರ್ಟಿಗೆ ಇದ್ದೀರಲ್ಲ ಅಂತ. ಆಮೇಲೆ ನಾನು LICದು ನಂಬರ್ ಇಸ್ಕೊಂಡಲ್ಲ ಅಂತ ತೆಗಿಸಕ್ಕೆ ಹೋದರೆ ಯಾವ LIC ಆಫೀಸಲ್ಲೂ ಓಪನ್ ಐತಿಲ್ಲ ಸರ್.
ಓಪನ್ ಆಗ್ತಿಲ್ಲ,
ಓಪನ್ ಐತಿಲ್ಲ. ಆ ಮೇಡಮ್ಗೆ ಕೇಳಿದೆ ನಾನು, ಓಪನ್ ಐತಿಲ್ವಲ್ಲ ಅಂದಿದ್ದಕ್ಕೆ ನಮ್ಮ ಆಫೀಸ್ಗೆ ಹೋಗಬೇಕು, ನೀವು ಎಲ್ಲೆಲ್ಲಿ ಹೋದ್ರೆ ಅಲ್ಲ ಓಪನ್ ಆಗೋದಿಲ್ಲ, ಅವ್ರ ಆಫೀಸ್ಗೇನೆ ಹೋಗ್ಬೇಕಂತೆ.
ಮತ್ತೆ LIC office ಅಂತ ಯಾಕೆ ಹಾಕಿದ್ದಾರೆ ಅಂತಲ್ಲ ಏನು ಸ್ಲಿಪ್ಪಲ್ಲಿ?
ಹಾಂ, ನಾವು ಹಾಕಿದ್ದೀವಿ, ನೀವು ನಮ್ಮ ಆಫೀಸ್ಗೇನೆ ಹೋಗಬೇಕು, ಎಲ್ಲೂ ಓಪನ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ಅದು ಅದು ಹೆಂಗೆ ಮತ್ತೆ ಅದು?
ಅದೇ ಅಪ್ಪ ಏನು ಗೊತ್ತಿಲ್ಲ ಸರ್ ನಮಗೆ.
ಆಯ್ತು, ಈಗ ಹಂಗಾರೆ ಅದ್ರ ಮೇಲ್ಗಡೆ
ಹಾಂ
LIC ಅಂತ ಹಾಕಿದಾರ ಮೇಲ್ಗಡೆ ಅಲ್ಲಿ ಸ್ಲಿಪ್ಪಲ್ಲಿ?
ಸ್ಲಿಪ್ ಏನು ಕೊಟ್ಟಿಲ್ಲ ಸರ್, ಬರೀ ನಂಬರ್ ಕೊಟ್ಟವ್ರೆ.
ಮತ್ತೆ ಕಟ್ಟಬೇಡಿ ಬಿಡಿ, ನೋಡಿ ಎಲ್ಲಾನು ಕೊಡೋವರು ಕಟ್ಟಬೇಡಿ ಅಷ್ಟೇನೆ, ಕೊಟ್ರೆ ಕಟ್ಟಿ. ಇನ್ಶೂರೆನ್ಸ್ ದುಡ್ಡು ಎಲ್ಲಿ ಹೋಗ್ತಿದೆ, ನಿಮ್ಮ ದುಡ್ಡು ನೀವು ಲೆಕ್ಕ ಕೇಳಬೇಕಲ್ವಾ?
ಅಲ್ಲ ಸರ್, 2 ವರ್ಷ ಆಯ್ತು, ನಾನು 3,000 ಕಟ್ತಾ ಇದ್ದೀನಿ.
ಹ್ಞೂ, ನಿಮ್ಮ ಹೆಸರು ಇದೆಯಾ ಇನ್ಶೂರೆನ್ಸ್ ಕಂಪ್ನಿಲಿ ಅಂತ ಕೇಳಬೇಕಲ್ವಾ?
ಹಾಂ, ಕೇಳಿದೆ ನಾನು. ಕೇಳಿದ್ದಕ್ಕೆ ಆಮೇಲೆ ಇದು ಅದ್ರದ್ದು ಇಂಟ್ರೆಸ್ಟ್ ಕೊಡ್ತಾರಲ್ಲ ಉಳಿತಾಯ ಹಣಕ್ಕೆ ನಮಗೆ, ಅದು ಕೊಡಿ ನಮಗೆ, ಅದ್ರ ಇದು ಬಂದೈತಲ್ಲ ಮಾಸಾಚರಣೆ, ಅದು ಕೊಡಿ ನಮಗೆ ಅಂತ ಅಂದರೆ, ಇಲ್ಲ ನೀವು ಸಾಲ ತಗೊಂಡಿರೋದು ಸಾಲ ಕರೆಕ್ಟಾಗಿ ಕಟ್ತಾ ಇಲ್ಲ, ರಿಕವರಿ ಮಾಡ್ತಾ ಇಲ್ಲ, ಅದು ಮೇಲ್ಗಡೆದು ಅದು ಕೊಡಕ್ಕೆ ಬರೋದಿಲ್ಲ ನಮಗೆ ಇಂಟ್ರೆಸ್ಟ್ ಎಲ್ಲ. ಅಲ್ಲ ಮೇಡಮ್, ನೀವು ಕಟ್ಟಿಸ್ಕೊಂಡಿರೋದು 10,000 11,000 ನಮ್ದು ಐತೆ ಉಳಿತಾಯ, ಅದು ನೀವು ಬಡ್ಡಿಗೆ ಬಿಟ್ಕೊಂಡಿದ್ದೀರಾ, ಅದಕ್ಕೆ ನೀವು ನಮಗೆ ಇಂಟ್ರೆಸ್ಟ್ ಸೇರಿಸ್ಕೊಡ್ಬೇಕು ಇಷ್ಟು ಅಂತ ಹೇಳಿಬಿಟ್ಟು ನೀವು ಕೊಟ್ಟಿರೋ ಸಾಲ ನಮಗೆ ಇಂಟ್ರೆಸ್ಟ್ ರೂಪದಲ್ಲಿ ನೀವು ರಿಕವರಿ ಮಾಡ್ಕೋತಾ ಇದ್ದೀರಾ. ಆಮೇಲೆ ಅದು ಇಂಟ್ರೆಸ್ಟ್ ಸೇರಿಸ್ಬಿಟ್ಟು ನೀವು ನಮಗೆ ರಿಟರ್ನ್ ಇಂಟ್ರೆಸ್ಟ್ ಕೊಡೋದು ನಮಗೆ ಅಷ್ಟ ಇದು ಕಾಣುತ್ತೆ ಸರ್. ಅವ್ರದ್ದು ಇಂಟ್ರೆಸ್ಟ್ ತಗೋಬಿಟ್ಟು ನಮಗೆ ಇಂಟ್ರೆಸ್ಟ್ ಥರ ಕೊಡೋದಂತೆ ಅವರು.
ನಿಮ್ಮ ದುಡ್ಡೇ ನಿಮಗೆ ಇಂಟ್ರೆಸ್ಟ್ ಥರ ನಿಮಗೆ ಕೊಡೋದಾ?
ಹಾಂ, ನಮಗೇನೆ ಕೊಡೋದು.
ಓಕೆ, ಆಯ್ತು. ನಿಮ್ಮ ದುಡ್ಡಿಗೆ
ಮಾಡ್ತಾರೆ ಅಂದರೆ ನಮ್ಮದು ಹಾಸನ ಅರಕಲಗೂಡು ತಾಲೂಕು ಸರ್.
ಹಾಂ
ಹಾಂ,
ಆಯ್ತು. ಈಗ ನಿಮ್ಮ ದುಡ್ಡಿಗೆ ಅವರು ನಿಮ್ಮ ದುಡ್ಡು ತಗೊಂಡು ಅವರೇ ಇಂಟ್ರೆಸ್ಟ್ ಬಿಟ್ಕೊಂಡು ಅವರೇ ಕೊಡಂಗಿದ್ರೆ,
ಯಾವಾಗಲೂ ಒಂದ್ಸತಿ ಲೇಟಾಗಿ ಕಟ್ಟಿದೆ ಅಂತ ಸಂಘ ನಮ್ಮ ಅಣ್ಣನಿಗೆ ಕರ್ಸ್ಬಿಟ್ಟು ಸೈನ್ ಹಾಕಿಸ್ಕೊಂಡವ್ರೆ. ಈಗ ನಾನು ಕಟ್ಟಲ್ಲ ಅಂದ್ರೆ ನಮ್ಮ ಅಣ್ಣನ ಹತ್ರ ಬಂದು ಜೋರು ಮಾಡ್ತಾರೆ.
ಏನಾದರೂ ಮಾಡಲಿ, ಒಂದು ವಿಡಿಯೋ ಮಾಡಿ ಕಳಿಸಿಮ್ಮ, ನಿಮ್ಮ ಲೆಕ್ಕ ಕೊಡೋವರೆಗೂ ನೀವು ಕಟ್ಟಬೇಡಿ ಅಷ್ಟೇ, ಇನ್ನೇನಿಲ್ಲ.
ಅಷ್ಟೇ ಅಮ್ಮ, ಲೆಕ್ಕ ಕೊಡು ಅಂತ ಇಟ್ಕೊಳ್ಳಿ. ಜಾಸ್ತಿ ಬಂದ್ರೆ ವಿಡಿಯೋ ಮಾಡಿ ಕಳಿಸಿಮ್ಮ. ಯಾಕಂದ್ರೆ ಕೆಲವೊಂದು ಧರ್ಮಸ್ಥಳ ಸಂಘದವ್ರು ತುಂಬಾ ಜನ ನನ್ನ ಹತ್ರ ಮಾತಾಡ್ತಿದ್ರು, ಏನು ಮೋಸ ಇಲ್ಲ, ಏನು ಹಂಗಿಲ್ಲ, ಎಲ್ಲ ಲೆಕ್ಕ ಕೊಟ್ಬಿಡ್ತಾರೆ ಅಂತ. ಲೆಕ್ಕ ಇಸ್ಕೊಳ್ಳಿ ಅಮ್ಮ.
ಸರ್ ನಿಮ್ಮ ನಂಬರ್ ತಗೊಂಡಿದ್ದು.
ಆಯ್ತು, ಲೆಕ್ಕ ಇಸ್ಕೊಳ್ಳೋವರೆಗೂ ನೀವು ಕಟ್ಟಬೇಡಿ. ಅದೇನ್ ಮಾಡ್ತಾರೋ ಮಾಡ್ಲಿ ಬಿಡಿ, ಅದೇನ್ ಮಾಡ್ತಾರೋ ನೋಡೋಣ. ಪ್ರತಿಯೊಂದಕ್ಕೂ ವಿಡಿಯೋ ಮಾಡಿ, ಅವರು ಮಾಡ್ಕೊಳ್ಳಿ ನಿಮ್ ಸಾಕ್ಷಿ. ಇಲ್ಲ ಕಾನೂನು ಪ್ರಕಾರ ನಿಮ್ಮನ್ನ ಏನ್ ಮಾಡ್ಬೇಕು ಅವ್ರು ಹಂಗ್ ಮಾಡ್ಕೊಳ್ಳಿ, ಮಾಡ್ಲಿ. ನಿಮ್ಮನ್ನು ಕೂಡ ಕಾನೂನು ಪ್ರಕಾರ ಎಲ್ಲ ಕರ್ಕೊಂಡು ಹೋಗ್ಬೇಕು, ಅವ್ರು ಕರ್ಕೊಂಡು ಹೋಗ್ಲಿ.
ಸದಸ್ಯರು ಹೇಳ್ತಿರೋದು ನಿಮ್ ಕಡೆಯಿಂದ ನಮ್ ಸಂಘ ಎಲ್ಲ ಹಾಳಾಗ್ಬಿಡ್ತಾ ಇದೆ. ನಮ್ದು ಸರ್, ನಮ್ಮ ಇದಕ್ಕೆ ಅಕೌಂಟಿಗೆ ತಾನೇ ಅವರು SKRDP ಇಂದ ದುಡ್ಡು ಅಮೌಂಟ್ ಬಂದಿರೋದು ನಮ್ಮ ಅಕೌಂಟಿಗೆ ತಾನೇ. ನಮ್ಮ ಸಾಲ ನಮ್ಮ ತಲೆ ಮೇಲೆ ಇರ್ತದಲ್ಲ, ನೀವು ಸಂಘ ಮಾಡ್ಕೊಳ್ಳಿ ನಿಮ್ ಕರೆಕ್ಟಾಗಿ, ನೀವ್ ಯಾಕೆ ಇದ್ ಮಾಡ್ಕೋತಾ ಇದ್ದೀರಾ ಅಂತಂದ್ರೆ ಏನೇನೋ ಮಾತಾಡೋದು.
ಬೇಡ, ವಿಡಿಯೋ ಮಾಡ್ಕೊಂಡು ಕಳ್ಸಿಮ್ಮ. ಕಟ್ಲಿ ಅದೆಲ್ಲ ಅದೇ ಕತೆ. ವಿಡಿಯೋ ಮಾಡಿ ಕಳ್ಸಿಮ್ಮ. ಯಾರು ನನ್ಗೆ ಪ್ರಶ್ನೆ ಮಾಡ್ತಾರ ಅವ್ರು ಕೇಳ್ತೀನಿ, ಅವ್ರಿಗೆ ನಿಮ್ಗೆ ಸಹಾಯ ಮಾಡಕ್ ಹೇಳ್ತೀನಿ, ಅವ್ರಿಗೆ ಲೆಕ್ಕ ಕೊಡಕ್ ಹೇಳ್ತೀನಿ. ಅಲ್ಲ, ನಿಮ್ಗೆ ಇನ್ಶೂರೆನ್ಸ್ ಇದು ಉಳಿತಾಯ ದುಡ್ಡು ಕಷ್ಟಕ್ಕೆ ನಿಮ್ಗೆ ಆಗ್ಲಿಲ್ಲ ಅಂತಂದ್ಮೇಲೆ ಇನ್ಯಾಕೆ? ಕಷ್ಟಕ್ಕೆ ನಿಮ್ಮ ಉಳಿತಾಯ ದುಡ್ಡು ನಿಮ್ಗೆ ಆಗ್ಲಿಲ್ಲ ಅಂದ್ಮೇಲೆ ಇನ್ಯಾಕೆ ಬೇಕು ಉಳಿತಾಯ? ಇವ್ರು ಏನೇನೋ ಕಾನೂನು ಮಾಡ್ಕೊಂಡ್ರೆ, ಕಾನೂನು ನಿಮ್ಮ ಒಳ್ಳೇದಕ್ಕಿರೋದಲ್ವಾ, ಅವ್ರ ಒಳ್ಳೇದಕ್ಕೆ ಇರೋದು. ಮತ್ತೆ ಇಂಥ ಇಂಥ ಲೂಟಿ ಮಾಡ್ಬಿಟ್ರೆ ಯಾರನ್ನ ಕೇಳ್ಬೇಕು? ಬಡವ್ರು ಯಾರನ್ನ ಕೇಳ್ಬೇಕು? ಕೋರ್ಟ್ಗೆ ಹೋಗಕ್ಕಾಗತ್ತೆ ನೀವು ಬಡವರೆಲ್ಲ? ಬಡವ್ರ ಮೇಲೆ ನೀವು ಈ ತರ ದೌರ್ಜನ್ಯ ಮಾಡಿದ್ರೆ ಬಿಡ್ತೀವ ನಾವು?
ಅದಕ್ಕೆ ನಾವು ಲೋನ್ಗೆ
ಆಯ್ತಮ್ಮ, ನನ್ಗೆ ಒಂದು ವಿಡಿಯೋ ಮತ್ತೆ ಆಡಿಯೋ ಆಯ್ತಮ್ಮ, ಈಗ ವಿಡಿಯೋ ಆಡಿಯೋ ಮಾಡಿ ನನಗೆ ಸಾಕ್ಷಿ ಕಳಿಸ್ಕೊಡಿಮ್ಮ, ನಾನು ಮಾತಾಡ್ತೀನಿ ನಿಮ್ಮ ಜೊತೆ.
ಕಟ್ಕೊಡ್ತೀವಿ.
ಮನೆ ಹತ್ರ ಬಂದು ಗಲಾಟೆ ಮಾಡಿದ್ರೆ ವಿಡಿಯೋ ಮಾಡಿ ನಾನು ಕಳಿಸ್ಕೊಡಿ, ನಾನು ಮಾತಾಡ್ತೀನಿ. ಹಾಂ, ಯಾವ ಊರಮ್ಮ ನಿಮ್ಮದು?
ಓಕೆ ಓಕೆ. ನಮ್ಮದು ಅರಕಲಗೂಡು, ಹಾಸನ ಡಿಸ್ಟಿಕ್ಕು.
ಆಯ್ತು,
ಅರಕಲಗೂಡು ತಾಲೂಕು, ಕೊಣನೂರು ಹೋಬಳಿ.
ಓಕೆ, ಯಾವ ಸಂಘದ ಹೆಸರು?
ಚೆನ್ನಕೇಶವ ಸ್ವಾಮಿ.
ಆಯಿತು, ನಿಮ್ಮ ಹೆಸರನ್ನು ಹಾಕ್ತೀನಿ, ನಿಮ್ಮ ನಂಬರ್ನು ಹಾಕಿರ್ತೀನಿ. ಯಾರು ನಿಮ್ಗೆ ಸಪೋರ್ಟ್ ಮಾಡೋರು ಇದ್ರೆ, ಯಾರೋ ಪ್ರಾಮಾಣಿಕ ಒಳ್ಳೇದು ಸಂಘ ಅಂತ ಹೇಳೋರಿದ್ರೆ ಅವ್ರು ನಿಮ್ಗೊಂದು ಫೋನ್ ಮಾಡ್ಕೊಂಡು ನಿಮ್ಗೆ ಸಪೋರ್ಟ್ ಮಾಡಲಿ ಅಮ್ಮ. ನಿಮ್ಮ ಇನ್ಶೂರೆನ್ಸ್ ದುಡ್ಡು ಏನಿದೆ ಅದ್ರ ಲೆಕ್ಕ ಕೊಡಿಸ್ಲಿ. ಉಳಿತಾಯ ದುಡ್ಡು ಈ ಕಷ್ಟಕ್ಕೆ ಸಮಯದಲ್ಲಿ ಬೇಕಾಗಿದೆ, ಆ ಉಳಿತಾಯ ದುಡ್ಡು ಅವ್ರು ಕೊಡಿಸ್ಲಿ. ಅವ್ರು ಏನೇನೋ ಕಾನೂನು ಮಾಡ್ಕೊಂಡ್ಬಿಟ್ರೆ
ಸರ್, ಅವಾಗಂತ ನಾವು ಬದುಕ್ತೀವಿ ಸಾಯ್ತೀವಿ ಯಾರಿಗೆ ಗೊತ್ತು ಸರ್.
ಆಯ್ತಪ್ಪ, ಇನ್ಶೂರೆನ್ಸ್ ಹಾಕಿ ಅದು ಕಟ್ಟಿದಾರೆ ಇಲ್ವಂತ ಗೊತ್ತಾಗ್ಬೇಕಲ್ವಾ? ಇನ್ಶೂರೆನ್ಸ್ ಕಂಪನಿಯಿಂದ ಬೇಕು ನನಗೆ ಹೆಸರು, ಅಲ್ಲಿಂದ ಬೇಕು ನನಗೆ. ಅಥವಾ SKDRDP ಅವರು ಇನ್ಶೂರೆನ್ಸ್ ಕಂಪನಿ ಓಪನ್ ಮಾಡಿದಾರಾ? ಓಪನ್ ಮಾಡಿದ್ರೆ ಓಪನ್ ಎಲ್ಲಿ ಮಾಡಿದಾರೆ ಇದನ್ನ?
ಎಲ್ಲೂ ಇಲ್ಲ ಸರ್, ನಮ್ಮ ಆಫೀಸ್ಗೆ ಹೋಗಿದ್ದೆ ಇದಕ್ಕೆ.
ಮತ್ತೆ ಅದಕ್ಕೆ ಆಯ್ತಮ್ಮ, ನನಗೆ ಹೋಗಿದ್ರಾ?
ಆಫೀಸ್ಗೆ ಹೋಗಿದ್ದೆ ಸರ್.
ಏನು ಇಲ್ಲ ಅಲ್ಲಿ?
ಏನು ಓಪನ್ ಆಯ್ತಿಲ್ಲ ಸರ್, ಅದು ನಂಬರ್ ಕೊಟ್ಟವ್ರೆ, ನಂಬರ್ ತಗೊಂಡು ಹೋಗಿ ಅಂತ.
ಅದು ಸುಳ್ಳು ನಂಬರಾ? ಹಂಗೆ ಇಟ್ಕೊಳ್ಳಿ ಅಮ್ಮ, ಆ ನಂಬರ್ನ ಹಂಗೆ ಇಟ್ಕೊಳ್ಳಿ. ಚೀಟಿ ಕೊಟ್ಟಿದ್ದಾರಾ ನಿಮಗೆ?
ಹಂಗೆ ಇಟ್ಟಿದ್ದೀನಿ. ಹ್ಞೂ, ಚೀಟಿ ಕೊಟ್ಟವ್ರೆ.
ನಾನು ಕಳಿಸ್ಕೊಡಿ ಅಮ್ಮ, ಅದು ಓಪನ್ ಆಗುತ್ತಿಲ್ವ ಅಂತ ನಾನು ಕೂಡ ಚೆಕ್ ಮಾಡ್ತೀನಿ. ಅವ್ರು ಏನಾದರೂ ಮತ್ತೆ ಅಲ್ಲೇನೋ ಮೋಸ ಮಾಡ್ತು ಅಂದ್ರೆ ಮುಂದೆ ನೋಡೋಣ. ಹಾಂ ಸರಿಮ್ಮ, ಆಯಿತು. ನಿಮ್ಮ ವಾಟ್ಸಪ್ ಮಾಡಿ ಅಮ್ಮ, ನಿಮ್ದು ಆ ಚೀಟಿ ವಾಟ್ಸಪ್ ಮಾಡಿ.
Okay okay sir, okay.
okay